ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿಯವರಿಗೆ ವಂದಿಸುತ್ತಾ, ಸ್ವರ್ಣಮಾಲ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, P S S M ಮೂಮೆಂಟ್ನ ಎಲ್ಲಾ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯು ಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಯೂಟ್ಯೂಬ್ ಮತ್ತು ಜೂಮ್ನಲ್ಲಿ ಭಾಗವಹಿಸಿದಂತ ಎಲ್ಲಾ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧ ಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಆವಾಹನೆಯನ್ನು ಮಾಡೋಣ. Very good. Vasundhara ಮಾತೆಯನ್ನ ಆವಾಹನೆಯನ್ನು ಮಾಡೋಣ. ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ ಆವಾಹನೆಯನ್ನು ಮಾಡೋಣ. ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ ಮಾಸ್ಟರ್ಸ್, ನಾವು ಈಗಾಗಲೇ ಭಾಗವತ ಚಿಂತನೆಯನ್ನ ಮಾಡ್ತಾ ಇದ್ವಿ. ಭಾಗವತದಲ್ಲಿ ಕೃಷ್ಣ ಈಗಾಗಲೇ ಕೃಷ್ಣನಿಗೆ ಹನ್ನೆರಡು ವರ್ಷ ವಯಸ್ಸಾಗಿದೆ. ನಂದಗೋ ಏನೋ ನಂದಗೋಕುಲದಲ್ಲಿ ಕೃಷ್ಣ ತನ್ನ ಎಲ್ಲ ಬಾಲಲೀಲೆಯನ್ನ ತೋರಿಸ್ತಾ ಪ್ರತಿಯೊಬ್ಬರ ಹೃದಯ ಹೃದಯದಲ್ಲಿ ಮನಸ್ಸಿನಲ್ಲಿ ನೆಲೆಸಿದ್ದಾನೆ. ಎಲ್ಲರೂ ಇಷ್ಟು ದಿವಸ ಕೃಷ್ಣ ಒಬ್ಬ ಸಾಮಾನ್ಯ, ನಮ್ಮ ಹಾಗೆ ಒಬ್ಬ ದನ ಕಾಯುವ ಗೋಪಾಲ ಅಂತ ತಿಳ್ಕೊಂಡಿದ್ರು. ಯಾವಾಗ ಕೃಷ್ಣನ ಮಹಿಮೆ ಗೊತ್ತಾಯ್ತು, ಅವನು ಸಾಕ್ಷಾತ್ ಭಗವಂತ ಅನ್ನೋದು ಗೊತ್ತಾದ್ಮೇಲಂತೂ ಎಲ್ಲರಿಗೂ ಕೃಷ್ಣನೇ ಸರ್ವಸ್ವನಾಗಿ ಹೋದ. ಈ ಕಡೆನಾದ್ರೂ ಕಂಸನಿಗೆ ಏನು ಮಾಡ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ. ಇಷ್ಟು ಹನ್ನೆರಡು ವರ್ಷ ಕಳೆದ್ರು ತಾನು ಹುಡುಕ್ತಾ ಇದ್ದ ಆ ಮಗು ಸಿಗಲಿಲ್ಲ. ಅದಕ್ಕೆ ಸರಿಯಾಗಿ ಈ ವೃಂದಾವನಕ್ಕೆ ಹೋಗ್ತಾ ಇರುವಂತಹ ಯಾವ ತನ್ನ ರಾಕ್ಷಸರು ಕೂಡ, ಅಂದ್ರೆ ಯಾರು ತಾನು ಕಳಿಸ್ತಾ ಇದ್ದಾನೆ ಬಂತು, ಅವ್ರು ಯಾರು ಕೂಡ ವಾಪಸ್ ಬರ್ತಾ ಇಲ್ಲ.
ಅದಕ್ಕೆ ಸರಿಯಾಗಿ ವೃಷಭಾಸುರ ಅನ್ನುವಂತಹ ಒಬ್ಬ ದೈತ್ಯನನ್ನ ಕಳಿಸಿಕೊಟ್ಟ. ವೃಷಭಾಸುರ ಅಂತಂದ್ರೆ ಅವನು ದೊಡ್ಡ ಗುಳಿ, ದೊಡ್ಡ ಗುಳಿ ಅಂತಂದ್ರೆ ಅವನು ಜೋರಾಗಿ ನುಗ್ಗದು, ಮನಸ್ಸೋ ಇಚ್ಛೆ, ಯಾರು ಎದುರಿಗೆ ಸಿಗ್ತಾರ ಅವ್ರನ್ನೆಲ್ಲ ಕೊಂದು ಹಾಕೋದು. ಹೀಗೆ ಆ ವೃಂದಾವನಕ್ಕೆ ಕಳಿಸಿಕೊಟ್ಟ. ಆದ್ರೆ ಆ ವೃಷಭಾಸುರನನ್ನು ಕೂಡ ಕೃಷ್ಣ ತಾನು ಸಂಹಾರ ಮಾಡಿದ. ಪುನಃ ತಾನು ಕೇಶಿ ಕೇಶಿ ಅನ್ನುವಂತಹ ಅಂದ್ರೆ ಕುದುರೆ, ಕುದುರೆಯಲ್ಲಿ ಕುದುರೆಯ ರೂಪದವನು, ಅವನನ್ನ ಕಳಿಸಿಕೊಟ್ಟ. ಅವನು ಕೂಡ ಇದೇ ರೀತಿ ಆ ಮಾಡುವಾಗ ಕೃಷ್ಣ ಅವನನ್ನು ಕೂಡ ತಾನು ಸಂಹಾರ ಮಾಡಿದ ವೃಂದಾವನದಲ್ಲಿ. ಹೀಗಿರುವಾಗ ನಾರದರು ಕೂಡಲೇ ಕಂಸನ ಬಳಿಗೆ ಹೋಗ್ತಾರೆ. ಕಂಸನ ಬಳಿ ಹೋಗಿ ಕಂಸನ ಬಳಿ ನಿಜವಾದ ವಿಷಯವನ್ನ ಹೇಳಿಬಿಡ್ತಾರೆ. ಕಂಸ, ನಿನಗೆ ನಂದ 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 ಏನು ಆ ಗೋಕುಲದಲ್ಲಿ ನಿನಗೆ ಏನಾದರೂ ಸಂಶಯ ಇದೆಯಾ? ಯಾಕೆ ಅಂತಂದ್ರೆ ಆ ಆ ಕಡೆ ಹೋದವರು ಯಾರು ವಾಪಸ್ ಬರ್ತಾ ಇಲ್ಲ. ಏನಾಗಿದೆ ಅಂತಂದ್ರೆ ಒಂದು ಎಡವಟ್ಟಾಗಿದೆ. ಏನು ಅಂತಂದ್ರೆ ಈ ವಸುದೇವ, ದೇವಕಿ ಇವರೆಲ್ಲ ನಿನಗೆ ಮೋಸ ಮಾಡಿದ್ದಾರೆ. ಅವ್ರು ನಿಜವಾಗಲೂ ಆ ಹೆಣ್ಣು ಮಗು ಅದು ವಸುದೇವನ ದೇವಕಿಯಲ್ಲಿ ಹುಟ್ಟಿದ ಮಗು ಅಲ್ಲ ಅದು. ಮತ್ತೆ ಅವರಿಗೆ ಹುಟ್ಟಿದ ಮಗುವನ್ನ ರಾತ್ರೋರಾತ್ರಿ ಪಲಾಯನ ಮಾಡಿ ಅದನ್ನ ನಂದಗೋಕುಲದಲ್ಲಿ ಹೋಗಿಟ್ರು. ಹಾ, ಆ ಮಗು ಬೇರೆ ಯಾರೂ ಅಲ್ಲ, ಅವನೇ ಇಷ್ಟೆಲ್ಲ ಮಾಡ್ತಾ ಇರೋದು. ಅವನು ಈಗಾಗ್ಲೇ ಗೋಕುಲದಲ್ಲಿ ಬೆಳೀತಾ ಇದ್ದಾನೆ. ಹಾ, ಅವನು ನಂದಗೋಪನ ಮಗನಾಗಿದ್ದಾನೆ ಅಂತ ಹೇಳಿ ನಿಜವಾದ ಸತ್ಯವನ್ನ ಹೇಳಿಬಿಟ್ರು. ಅಷ್ಟೇ ಅಲ್ಲ, ಇವರೆಲ್ಲರೂ ನಿನಗೆ ಮೋಸ ಮಾಡಿದ್ದಾರೆ, ಇವರೆಲ್ಲರೂ ದೇವತೆಗಳು, ನಿನ್ನನ್ನು ಅಂತ್ಯ ಮಾಡ್ಲಿಕ್ಕೆ ಬಂದವರು. ಅಷ್ಟಕ್ಕೂ ನೀನು ಯಾದವನೇ ಅಲ್ಲ, ಯಾಕೆಂದ್ರೆ ನೀನು ಈ ಉಗ್ರಸೇನನ ಮಗನೇ ಅಲ್ಲ ಅಂತ ಹೇಳಿ ಅವನು ಕೂಡ ಅವನ ಒಂದು ಜನ್ಮದ ರಹಸ್ಯವನ್ನು ಕೂಡ ಹೇಳಿಬಿಡ್ತಾರೆ. ಯಾಕೆಂದ್ರೆ ಅವನ ತಾಯಿ ಆ ಏನು ಉಗ್ರಸೇನನ ಹೆಂಡತಿ ಇರ್ಬೋದು. ಅಂದ್ರೆ ಕಂಸ, ಕಂಸನ ತಂದೆ ತಾಯಿ ಯಾರು? ಉಗ್ರಸೇನ, ಆಯ್ತಾ ಅವನ. ಆದ್ರೆ ನಿಜವಾಗ್ಲೂ ಉಗ್ರಸೇನಿಗೆ ಹುಟ್ಟಿದವನಲ್ಲ ಅವನು. ಯಾಕೆಂದ್ರೆ ಒಮ್ಮೆ ಏನಾಯ್ತು ಅಂತಂದ್ರೆ ಈ ಉಗ್ರಸೇನನ ಹೆಂಡತಿ ತಾನು ಒಂದು ಆ ಏನು ಆ ಉದ್ಯಾನವನದಲ್ಲಿ ತಿರುಗ್ತಾ ಇರುವಾಗ ಒಬ್ಬ ಗಂಧರ್ವ ಅವಳನ್ನ ನೋಡಿದ. ಅವಳ ಒಂದು ಸೌಂದರ್ಯಕ್ಕೆ ತಾನು ಮಾರು ಹೋಗಿ ಅವಳನ್ನ ಆ ಏನು ಪಡಿಬೇಕು ಅಂತ ಹೇಳಿ ತಾನು ಆ ಆ ಏನಂತೀವಿ ಉಗ್ರಸೇನನ ಹಾಗೆ ತಾನು ರೂಪ ತೊಟ್ಟು ಬಂದ. ದ್ರವಿಡ ಅನ್ನುವಂತಹ ಒಬ್ಬ ಗಂಧರ್ವ, ಅವನೊಬ್ಬ ದುಷ್ಟ ಗಂಧರ್ವ. ಅವನು ಅವಳ ಸಂಪರ್ಕವನ್ನು ಮಾಡಿದ. ಸಂಪರ್ಕವನ್ನು ಮಾಡಿದ ಮೇಲೆ ಕೊನೆಗೆ ಗೊತ್ತಾಯ್ತು ಅವಳಿಗೆ, ಇವನು ನನ್ನ ಗಂಡ ಅಲ್ಲ, ನನ್ನ ಗಂಡನ ರೂಪ ತೊಟ್ಟು ಬಂದ. ಯಾಕೆಂದ್ರೆ ಅವನ ಹಾವಭಾವ ಅದನ್ನೆಲ್ಲ ನೋಡಿ ಅವಳಿಗೆ ಗೊತ್ತಾಯ್ತು. ಕೂಡ್ಲೆ ಅವನು ಹೇಳಿದ, ಅವಳಿಗೆ ಸಿಟ್ಟು ಬಂತು, ಯಾರು ನೀನು, ಕರೆ ಸರಿಯಾಗಿ ಹೇಳು, ನಾನು ನೀನು ನನ್ನ ಗಂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಅಂದಾಗ ಆ ದ್ರವಿಡ ಹೇಳಿದ, ನಾನೊಬ್ಬ ಗಂಧರ್ವ, ನಾನು ಆ ಹೀ ನೀನು ಬಹಳ ಪುಣ್ಯ ಮಾಡಿದ್ದೆ, ಯಾಕೆಂದ್ರೆ ನನ್ನಂತಹ ಗಂಧರ್ವನ ಸಂಘ ಮಾಡ್ಬೇಕು ಅಂತಂದ್ರೆ ಎಷ್ಟೋ ಪುಣ್ಯ ಮಾಡಿರ್ಬೇಕು ಅಂತ ಹೇಳಿದಾಗ ಆಗ ಬೈ ಬೈತಾಳ ಅವಳು, ಎಂತಹ ನಾಚಿಕೆ ಆಗವನು, ಇನ್ನೊಬ್ಬ ಪರಸ್ತ್ರೀಯನ್ನ ಆ ಅವಳ ಒಂದು ಸಂಪರ್ ಸಂಪರ್ಕವನ್ನು ಮಾಡಿ ಈ ರೀತಿಯಾಗಿ ಮಾತಾಡ್ತಾ ಇದ್ದೀಯಲ್ಲ ಅಂತ ಹೇಳಿ ಹೇಳಿದಾಗ ಆಗ ಅವನು ಗಂಧರ್ವ ಹೇಳ್ತಾನೆ, ನನ್ನ ಒಂದು ಈ ಸಂಪರ್ಕದಿಂದ ನಿನ್ನ ಗರ್ಭದಲ್ಲಿ ಒಂದು ಮಗು ಬರ್ತದೆ, ಅಂತ ಹೇಳಿದಾಗ ಆಗ ಅವಳು ಶಾಪ ಕೊಡ್ತಾಳೆ, ಅದು ದುಷ್ಟ ದುಷ್ಟ ಸ್ವಭಾವವನ್ನು ಹೊಂದಿರಲಿ, ನನ್ನ ವಂಶದಲ್ಲೇ ಬಂದವನಿಂದಲೇ ಅದು ಕೊನೆಗೆ ಒಂದು ದಿನ ಸತ್ತು ಹೋಗ್ಬೇಕು ಆಯ್ತಾ ಅಂತ ಹೇಳಿ ತನ್ನ ಗರ್ಭಕ್ಕೆ ತಾನು ಆ ಶಾಪ ಕೊಡ್ತಾಳೆ. ಯಾರು? ಈ ಕಂಸನ ತಾಯಿ. ಅಂದ್ರೆ ಉಗ್ರಸೇನನ ಹೆಂಡತಿಯೇನೋ ಹೌದು, ಆದ್ರೆ ಉಗ್ರಸೇನನಿಗೆ ಹುಟ್ಟಿದವನಲ್ಲ. ಕೊನೆಗೆ ಹೀಗ ಅಂತ ಹೇಳಿ ಅವನ ಜನ್ಮದ ನೀನು ಕಾಲನೇಮಿ ಅಂತ ಹೇಳಿ ಅವನಿಗೆ ಅವನ ನಿಜವಾದ ಹುಟ್ಟಿನ ರಹಸ್ಯವನ್ನ ಹೇಳಿದ್ರು. ಕೂಡ್ಲೇ ಈ ಆ ಕಂಸ ಏನ್ ಮಾಡಿದ, ಇನ್ನೂ ಮೊದಲೇ ದುಷ್ಟ, ಇದನ್ನೆಲ್ಲ ತಿಳಿದ ಮೇಲೆ ಇನ್ನೂ ಭಾರಿ ಕ್ರೂರಿಯಾಗಿಟ್ಟ. ಆ ಎಲ್ಲಾ ವಸುದೇವ, ದೇವಕಿ, ಉಗ್ರಸೇನ ಎಲ್ಲರನ್ನೂ ಬಂಧಿಸಿದ. ಎಲ್ಲರನ್ನ ಬಂಧಿಸಿ ಆ ಕೊನೆಗೆ ಎಲ್ಲಾ ಯಾದವರನ್ನ, ನಾನು ಯಾದವನೇ ಅಲ್ಲ ಅಂದಮೇಲೆ ಮತ್ತೆ ಆ ಯಾದವರನ್ನ ಯಾಕೆ ಉಳಿಸ್ಬೇಕು, ಆ ಯಾದವರನ್ನೆಲ್ಲ ಹೊಡೆದು ಹೊಡೆದು ದಿಕ್ಕಾಪಾಲಾಗಿ ಓಡಿಸ್ಬಿಟ್ಟ. ಎಲ್ಲ ಒಬ್ಬೊಬ್ರು ಒಂದೊಂದು ಕಡೆ ತಾನು ದಿಕ್ಕಾಪಾಲಾಗಿ ಎಲ್ಲ ಓಡಿ ಹೋಗ್ಬಿಟ್ರು. ಕೊನೆಗೆ ಇಷ್ಟೆಲ್ಲ ಆದ್ಮೇಲೆ ಆ ಅದರಲ್ಲಿ ಕೆಲವರು ಯಾರು ಅವನಿಗೆ ಬಹಳ ನಿಷ್ಠರು ಅಂತಿದ್ರು ಅಂತವ್ರು ಮಾತ್ರ ಅಲ್ಲೇ ಉಳ್ಕೊಂಡ್ರು. ಆ ಉಳಿದವ್ರನ್ನೆಲ್ಲ ಓಡಿಸ್ಬಿಟ್ಟ. ಓಡಿಸಿ ಇನ್ನು ಏನಾದ್ರೂ ಮಾಡಿ ಆ ಕೃಷ್ಣನನ್ನ ನಾನು ಸಂಹಾರ ಮಾಡ್ಲೇಬೇಕು ಅಂತ ಹೇಳಿ ಆ ಅಕ್ರೂರನನ್ನ ಕರೆದ. ಅಕ್ರೂರ ಅವನೊಬ್ಬ ಯಾದವ ವೀರ. ಅವನು ಕೃಷ್ಣ ಏನು ಏನು ಕಂಸನಿಗೆ ಬಹಳ ಆಪ್ತನಾದವನು, ಕೃಷ್ಣನ ಭಾರಿ ಭಕ್ತ. ಕೊನೆಗೆ ಆ ಕಂಸನನ್ನ ಕರೆದ. ಕಂಸನನ್ನ ಕರೆದು ಕಂಸ ಅಕ್ರೂರನ್ನ ಕರೆದ. ಈ ಕಡೆ ನಾರದರು ಪುನಃ ತಾವು ಆ ಇದಕ್ಕೆ ಹೋದ್ರು. ಎಲ್ಲಿ? ಆ ವೃಂದಾವನಕ್ಕೆ ಹೋದ್ರು. ವೃಂದಾವನಕ್ಕೆ ಹೋಗಿ ಕೃಷ್ಣನ ಬಳಿ ಹೋಗಿ ಹೇಳ್ತಾರೆ. ಕೃಷ್ಣ ಹೋಗಿ ಕೃಷ್ಣನ ದರ್ಶನ ಮಾಡಿ ಕೃಷ್ಣನನ್ನ ಸ್ತೋತ್ರ ಮಾಡ್ತಾರೆ. ಹೇ ಕೃಷ್ಣ, ಎಂತಹ, ಏಕೆಂದ್ರೆ ಇಡೀ ಜಗತ್ತನ್ನ ಉದ್ಧಾರ ಮಾಡ್ಲಿಕ್ಕೆ ಬಂದಂತಹ ಆಪದ್ ಬಾಂಧವನು ನೀನು, ಇನ್ನೂ ಮಾಡ್ಬೇಕಾದಂತಹ ಧರ್ಮ ಕಾರ್ಯಗಳು ಬಹಳ ಇದೆ, ಅದನ್ನೆಲ್ಲ ನಾನು ನೋಡಿ ಕಣ್ ತುಂಬಿಕೊಳ್ಬೇಕು ಅಂತ ಹೇಳಿ ಕಾಯ್ತಾ ಇದ್ದೀನಿ. ಯಾವಾಗ ನೀನು ಈ ಕಂಸನನ್ನ ಸಂಹಾರ ಮಾಡ್ತೀಯ, ಯಾವಾಗ ನೀನು ರುಕ್ಮಿಣಿಯನ್ನ ಮದುವೆ ಆಗ್ತೀಯ, ಯಾವಾಗ ಈ ನಿನ್ನ ಧರ್ಮ ಸಂಸ್ಥಾಪನಾ ಕಾರ್ಯವನ್ನ ಹೇಗೆಲ್ಲ ನಿಭಾಯಿಸ್ತೀಯ, ಅದನ್ನೆಲ್ಲ ನಾನು ನೋಡ್ಬೇಕು ಅಂತ ಇದ್ದೀನಿ ಆ ಅಂತ ಹೇಳಿ ಆ ಕೃಷ್ಣನನ್ನ ಆ ಸ್ತೋತ್ರ ಮಾಡಿದ್ರು. ಆ ಸ್ತೋತ್ರ ಮಾಡಿ ತಾವು ಹೊರಟು ಹೋಗ್ತಾರೆ. ಆದಷ್ಟು ಬೇಗ ಈ ಕಂಸನನ್ನು ಸಂಹಾರ ಮಾಡು ಅಂತ ಹೇಳಿ. ಅಂದ್ರೆ ನೀನು ಬಂದ ಕೆಲಸ ಇಲ್ಲೇ ಇನ್ನು ಶುರು ಆಗ್ಬೇಕಾಗಿದೆ, ನೀನು ಈ ವೃಂದಾವನವನ್ನು ಬಿಟ್ಟು ಹೊರಡಬೇಕು ಅಂತ ಹೇಳಿ ನಾರದರು ತಾವು ಮನವಿ ಮಾಡಿಕೊಂಡ್ರು. ಕೊನೆಗೆ ಈ ಕಡೆನಾದ್ರೂ ಅಕ್ರೂರನನ್ನು ಕಳಿಸಿಕೊಟ್ಟ. ಯಾರು? ಆ ಮಥುರಾ ಪಟ್ಟಣದಿಂದ ನೀನು ಹೋಗಿ ಅಕ್ರೂರ ಏನು ಕೃಷ್ಣ ಬಲರಾಮ ಈ ನಂದಗೋಪ ಅವ್ರನ್ನೆಲ್ಲ ಕರ್ಕೊಂಡು ಬಾ. ಏನು ಅಂತಂದ್ರೆ ಅವನ ಬಳಿ ಒಂದು ದೊಡ್ಡ ಬಿಲ್ಲು ಬಿಲ್ಲಿತ್ತು, ಶಿವ ಏನು ಶಿವಧನಸ್ಸು. ಯಾರ ಹತ್ರ? ಆ ಕಂಸನ ಬಳಿ. ಶಿವನಿಂದ ತಪಸ್ಸು ಮಾಡಿ ವರಪಡೆದು ವರಪಡೆದು ಪಡ್ಕೊಂಡಿಲ್ಲ. ಅದು ಅವನ ನಿಜವಾದ ಶಕ್ತಿಯೇ ಅದು. ಅದಕ್ಕೆ ಅವನು ಹೇಳಿದ, ಹೋಗಿ ಆ ನೀನು ಎಲ್ಲರನ್ನ ಕರ್ಕೊಂಡು ಬಾ. ಏನು ಅಂತಂದ್ರೆ ನಾವು ಒಂದು ದೊಡ್ಡ ಬಿಲ್ಲ ಹಬ್ಬವನ್ನು ಮಾಡ್ತಾ ಇದ್ದೇನೆ. ಆ ಬಿಲ್ಲ ಹಬ್ಬಕ್ಕೆ ಬಹಳ ಜನ ಬಂದು ಸೇರ್ತಾರೆ, ಬಹಳ ಜನ ಬಂದು ಸೇರ್ತಾರೆ. ಅದಕ್ಕೆಲ್ಲ ಇದು ಬೇಕಲ್ವಾ, ಏನು ಹಾಲು, ಮೊಸರು, ತುಪ್ಪ ಇದೆಲ್ಲ ಬೇಕಾಗ್ತದೆ, ಮಜ್ಜಿಗೆ. ಹಂಗಾಗಿ ನೀವು ಅದಕ್ಕೆ ಬೇಕಾದಂತ ಎಲ್ಲ ಅದನ್ನ ನೀವು ಒದಗಿಸ್ಬೇಕು ಅಂತ ಹೇಳಿ ಆ ನೀವು ಅದಕ್ಕೆ ಒದಗಿಸ್ಬೇಕಾಗ್ತದೆ, ಅದಕ್ಕೆ ಎಲ್ಲರ ಅವ್ರನ್ನೆಲ್ಲ ಕರ್ಕೊಂಡು ಬಾ ಅಂತ ಹೇಳಿ ತಾನು ಹೇಳಿ ಕಳಿಸಿದ. ಅದಕ್ಕೆ ಸರಿಯಾಗಿ ಹೌದಲ್ವಾ ಅಂತ ಹೇಳಿ ತಾನು ಕಂಸ ಹೊರಟಿದ್ದಾನೆ. ಕಂಸ ಸಾರಿ ಏನೋ ಅಕ್ರೂರ ಹೊರಟಿದ್ದಾನೆ ಹೊರಟಿದ್ದಾನೆ ತಾನು ಮಥುರಾ ಪಟ್ಟಣದಿಂದ ಆ ನಾವೇನು ಆ ವೃಂದಾವನಕ್ಕೆ ವೃಂದಾವನದವರೆಗೆ ಹೋಗ್ಬೇಕು. ಹೋಗುವಾಗ ಆ ತಾನು ಅಕ್ರೂರ ನಿಜವಾಗಲೂ ಕೃಷ್ಣನ ಭಾರಿ ಭಕ್ತ, ಆದ್ರೆ ಕಂಸನಿಗೆ ಅಷ್ಟೇ ಆಪ್ತನೂ ಹೌದು. ತಾನು ಹೊರಟ ಹೊರಟಿದ್ದಾನೆ. ಅವನು ತಾನು ಹೋಗುವಾಗ ಅನ್ಕೊಳ್ತಾ ಇದ್ದಾನೆ, ಅದೆಷ್ಟು ಜನ್ಮ ಅದೆಷ್ಟು ಜನ್ಮದಲ್ಲಿ ನಾನು ಪುಣ್ಯ ಮಾಡಿದ್ದೆ ಅವನು. ಯಾಕೆಂದ್ರೆ ನಾನು ಅನ್ಕೊಳ್ತಾ ಇದ್ದೆ ಈ ಜನ್ಮದಲ್ಲಿ ನನಗೆ ಕೃಷ್ಣನನ್ನ ನೋಡುವ ಭಾಗ್ಯ ಸಿಗ್ತಾ ಇದೆಯೋ ಇಲ್ಲೋ, ಸಿಗ್ತದೋ ಇಲ್ಲೋ ಅಂತ ಹೇಳಿ. ಆದ್ರೆ ಈ ಕಂಸ ಕಂಸನಿಂದಾಗಿ ಇವತ್ತು ನನಗೆ ಕೃಷ್ಣನ ದರ್ಶನದ ಭಾಗ್ಯ ಸಿಗ್ತಾ ಇದೆ. ನಾನು ಅದೆಷ್ಟು ಜನ್ಮದಲ್ಲಿ ಪುಣ್ಯ ಮಾಡಿದ್ ನಾನು, ಯಾಕೆಂದ್ರೆ ಕೃಷ್ಣನನ್ನ ಇವತ್ತು ನಾನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ನಿಜವಾಗಲೂ ನಿಜವಾದ ಭಾಗ್ಯಶಾಲಿ ಅಂದ್ರೆ ನಾನೇ. ಯಾಕೆಂದ್ರೆ ಕೃಷ್ಣನನ್ನ ದರ್ಶನ ಮಾಡುವ ಭಾಗ್ಯ ನನಗೆ ಸಿಕ್ಕಿದೆ, ಇಲ್ಲಿಯವರೆಗೂ ಯಾರಿಗೂ ಸಿಕ್ಕಿಲ್ಲ. ಅಂದ್ರೆ ಮಥುರಾ ಪಟ್ಟಣದಲ್ಲಿದ್ದವರಿಗೆ ಮೊದಲ ಬಾರಿ ನಾನು ಕೃಷ್ಣನನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ತನ್ನೊಳಗೆ ಭಾರಿ ಕಲ್ಪನೆ. ಇಷ್ಟು ದಿವಸ ನಾನು ಬರೀ ಮನಸ್ಸಿನಲ್ಲೇ ಕೃಷ್ಣನನ್ನು ನೋಡ್ತಾ ಇದ್ದೆ, ಇವತ್ತು ಸಾಕ್ಷಾತ್ತಾಗಿ ಕೃಷ್ಣನನ್ನು ನೋಡ್ ನೋಡ್ತಾ ಇದ್ದೀನಲ್ಲ ಅಂತ ಹೇಳಿ ಬಹಳ ಖುಷಿಯಿಂದ ತಾನು ಹೋಗ್ತಾ ಇದ್ದಾನೆ. ಹೋಗುವಾಗ ಈಗ ನಾವು ಯಾರಾದ್ರೂ ಮಹಾತ್ಮರನ್ನ ನೋಡ್ಲಿಕ್ಕೆ ಹೋದಾಗ ಏನ್ ಮಾಡ್ತೀವಿ, ಮೊದಲೇ ಒಂದು ಇಮ್ಯಾಜಿನೇಷನ್ ಇತ್ತು, ಅವ್ರು ನಮ್ಮನ್ನ ನಾವು ಅವರನ್ನ ಹೋಗಿ ಹೇಗೆ ಅವರನ್ನ ಮಾತಾಡಿಸ್ಬೇಕು, ಅವ್ರು ನಾವು ಮಾತಾಡ್ಸಿದಾಗ ಅವ್ರು ನಮ್ಮನ್ನ ಹಿಂಗೆ ರಿಯಾಕ್ಟ್ ಮಾಡ್ಬೋದು, ಅಥವಾ ಅವ್ರು ಹಾಗೆ ಮಾಡಿದ್ರೆ ಹಿಂಗಿರ್ತದೆ, ಹೀಗ್ ಮಾಡಿದ್ರೆ ಹಿಂಗಿರ್ತದೆ, ಅಥವಾ ನಾವು ಅವ್ರಿಗೆ ಏನ್ ಹೇಳ್ಬೋದು, ಹೀಗೆಲ್ಲ ಇಮ್ಯಾಜಿನೇಷನ್ ಒಂದು ಮುಂದೆ ಏನಾಗಬಹುದು ಅನ್ನೋದನ್ನ ನಾವು ಆ ಯೋಚನೆ ಮಾಡ್ತಾ ಹೋಗ್ತೀವಲ್ಲ. ಹಾಗೆ ಅಕ್ರೂರ ಹೊರಟ. ಹೋಗುವಾಗ ತಾನು ಕಲ್ಪನೆಯನ್ನು ಮಾಡ್ಕೊಳ್ತಾ ಹೋಗ್ತಾ ಇದ್ದಾನೆ, ನಾನು ಹೋಗ್ತೀನಿ, ಹೋದ ಕೂಡಲೇ ಕೃಷ್ಣನನ್ನ ನೋಡ್ತೀನಿ, ಕೃಷ್ಣನನ್ನ ಕೃಷ್ಣನನ್ನ ಕಂಡು ಕೂಡಲೇ ನಾನು ದೀರ್ಘದಂಡ ನಮಸ್ಕಾರ ಮಾಡಿಬಿಡ್ತೇನೆ. ಆಗ ಕೃಷ್ಣ ನನ್ನನ್ನ ಆ ಎಬ್ಬಿಸ್ತಾನೆ, ಅಕ್ರೂರ ಅಂತ ಕೂಗ್ತಾನೆ. ಅಲ್ಲ ಸಾಕಲ್ವಾ ನನಗೆ, ಯಾಕೆಂದ್ರೆ ಯಾರ್ಯಾರೋ ನನ್ನನ್ನು ಹೆಸರು ಕೂಡ ಕೂಗೋದ್ರ ಬದಲು ಕೂಗೋದಲ್ಲ, ಭಗವಂತ ನನ್ನನ್ನು ಅಕ್ರೂರ ಅಂತ ಕೂಗಿದ್ರೆ ಸಾಕಲ್ವ, ನನ್ನ ಜನ್ಮ ಸಾರ್ಥಕ ಆಯ್ತು. ಆ ಕೊನೆಗೆ ಕೃಷ್ಣ ನನ್ನನ್ನು ಕೈ ಹಿಡಿದು ಎಬ್ಬಿಸ್ತಾನೆ. ಆ ಕೊನೆಗೆ ಆ ತಬ್ಕೊಳ್ತಾನೆ, ಏನೋ ಅಕ್ರೂರ ಯಾವ ಹೇಗಿದ್ದೀಯಾ ಅಂತ ಕೇಳ್ತಾನೆ. ಸಾಕಲ್ಲ, ಇನ್ನೇನು ಬೇಕು ನನ್ನ ಜನ್ಮಕ್ಕೆ ಅಂತ ಹೇಳಿ ತನಗೆ ತಾನೇ ಅನ್ಕೊಳ್ತಾ ಇದ್ದಾನೆ. ಮತ್ತೆ ಅನ್ಕೊಳ್ತಾ ಇದ್ದಾನೆ, ಇಲ್ಲ ನಿಜವಾಗ್ಲೂ ನಾನು ಹೀಗೆಲ್ಲ ಅನ್ಕೊಳ್ತಾ ಇದ್ದೀನಿ, ಕೃಷ್ಣ ನಿಜವಾಗ್ಲೂ ಹೀಗೆಲ್ಲ ಮಾಡ್ತಾನೆ. ಯಾಕೆಂದ್ರೆ ಆ ಈಗಾಗ್ಲೇ ಅವನಿಗೆ ಕೋಪ ಇದೆ, ಅದರಲ್ಲೂ ನಾನು ಕಂಸನ ಕಡೆಯಿಂದ ಬಂದವನು ಅಂದಾಗ ನಿಜವಾಗ್ಲೂ ಅವನು ನನ್ನನ್ನ ಸರಿಯಾಗಿ ಅದೇ ರೀತಿ ಆಧರಿಸ್ತಾನ, ಯಾಕೆಂದ್ರೆ ಶತ್ರು ಶತ್ರು ಪಕ್ಷದಿಂದ ಬಂದವನಲ್ವಾ ಅಂತ ಹೇಳಿ ಆ ತಾನು ಅನ್ಕೊಂಡ್ರೆ ಇಲ್ಲ ಇಲ್ಲ, ಸಾಮಾನ್ಯ ಲೋಕದಲ್ಲಿ ಸಾಮಾನ್ಯ ಜನರು ಹಾಗಿರ್ಬೋದು, ಆದ್ರೆ ಅವನು ಭಗವಂತ ಅಲ್ವಾ, ಅವನು ಹಾಗೆ ಮಾಡಲ್ಲ. ಯಾಕೆಂದ್ರೆ ಅವನಿಗೆ ಗೊತ್ತಿದೆ ಹೊರಗಡೆಯಿಂದ ಯಾರು ಹೇಗಾದ್ರೂ ಇರ್ಲಿ, ಒಳಗಡೆಯಿಂದ ಹೇಗಿರ್ತಾರೆ ಅನ್ನುವುದು ಅವನಿಗೆ ಗೊತ್ತಿದೆ. ಹಾಗಾಗಿ ನಾನು ಕಂಸನ ಪರವಾಗಿ ಪರವಾಗಿ ಬರ್ತಾ ಇರುವವನಾಗಿರ್ಬೋದು, ಆದ್ರೆ ನಾನು ಕೃಷ್ಣನ ಬಾರಿ ಬರ್ತಾ ಇದ್ದೀನಿ, ಅವನಿಗೆ ಗೊತ್ತಾಗ್ತದೆ ಅಂತ ಹೇಳಿ ತನ್ನೊಳಗೇ ತಾನು ಅನ್ಕೊಳ್ತಾ ಇದ್ದಾನೆ. ಅನ್ಕೊಳ್ತಾ ಬಂದ ಅನ್ಕೊಂಡು ಆ ತಾನು ಬರ್ತಾ ಇದ್ದಾನೆ. ಬರ್ತಾ ಇರುವಾಗ ತಾನು ಬಂದ ಬಂದು ಆ ಸಂಜೆ ಆಗಿದೆ. ಆ ಸಂಜೆಯ ಒಂದು ನಾಲ್ಕೈದು ಗಂಟೆ ನಾನು ಇನ್ನೂ ಆ ಬಂದಿದೆ. ಕೂಡಲೇ ಅವನು ಆ ವೃಂದಾವನವನ್ನು ಇಳಿದ. ವೃಂದಾವನವನ್ನು ಇಳಿದು ನೋಡ್ತಾನೆ, ಅಲ್ಲೆಲ್ಲ ಕೃಷ್ಣನ ಹೆಜ್ಜೆಗಳಿದ್ದಾವಂತೆ. ಆ ಕೃಷ್ಣನ ಪುಟ್ಟ ಪುಟ್ಟ ಹೆಜ್ಜೆಗಳು, ಆ ಹೆಜ್ಜೆ ಅದರಲ್ಲಿ ಶಂಖ ಚಕ್ರ ಗದಾ ಪದ್ಮ ಅವನ್ನೆಲ್ಲ ನೋಡಿದ. ಅಯ್ಯೋ ನನ್ನ ಸ್ವಾಮಿಯ ಪಾದ, ಅದರ ಮೇಲೆ ನಾನು ಹೆಂಗೆ ಕಾಲಿಟ್ಕೊಂಡು ಹೋಗ್ಲಿ ಅಂತ ಹೇಳಿ ಆ ಧೂಳಲ್ಲಿ ಬಿದ್ದು ಹೊರಳಾಡಿ ಬಿಟ್ನಂತೆ. ಧೂಳಿ ದರ್ಶನ, ಆ ಹೊರಳಾಡ್ತಾ ಹೋದ್ನಂತೆ ಯಾರೋ ಅಕ್ರೂರ. ಕೊನೆಗೆ ಆ ಚಾ ಏನೋ ಮೊದಲೇ ನನಗೆ ಭಗವಂತನ ಪಾದ ಪಾದ ಸ್ಪರ್ಶ ಮಾಡುವ ಭಾಗ್ಯ ಸಿಕ್ತು ಅಂತ ಹೇಳಿ ಆ ಮಣ್ಣನ್ನೆಲ್ಲ ತಾನು ಮೈ ತುಂಬಾ ಹಚ್ಕೊಂಡು ಬಿಟ್ನಂತೆ. ಆ ಹೊರಳಾಡಿ ಹೋದ ಆ ಒಂದು ಮಣ್ಣಿನ ಮಣ್ಣಲ್ಲಿ ಹೊರಳಾಡ್ತಾ ಹೊರಳಾಡ್ತಾ ಹೋದ್ನಂತೆ. ಯಾಕೆಂದ್ರೆ ನನ್ನ ಸ್ವಾಮಿ ಕಾಲಿಟ್ಟು ಹೋಗಿದ್ದಾನೆ, ಅದರಲ್ಲಿ ನಾನು ಹೆಂಗೆ ಕಾಲಿಟ್ಟು ಹೋಗಿ ಅಂತ ಹೇಳಿ ಅಂತ ಅಂತಹ ಭಕ್ತ. ಕೊನೆಗೆ ಹೋದ. ಹೋದ್ರೆ ಕೃಷ್ಣ ಇನ್ನೂ ಬಂದಿಲ್ಲ. ಯಾಕೆಂದ್ರೆ ಇನ್ನೂ ಅವನು ದನ ದನ ಹೊಡ್ಕೊಂಡು ಹೋಗಿದ್ದಾನಲ್ಲ, ಇನ್ನೂ ವಾಪಸ್ ಬಂದಿಲ್ಲ ದನ ಹೊಡ್ಕೊಂಡು, ಆ ಇನ್ನು ಗೋಧೂಳಿ ಮುಹೂರ್ತ ಬಂದಿಲ್ಲ. ಅದಕ್ಕೆ ತಾನು ಆ ಏನು ಆ ನಂದಗೋಪನ ಮನೆಗೆ ಹೋದ. ನಂದಗೋಪನ ಮನೆಗೆ ಹೋದಾಗ ಇನ್ನು ಕೃಷ್ಣ ಇರ್ಲಿಲ್ಲ. ಆ ಕೊನೆಗೆ ಸಂಜೆ ಆಯ್ತು, ಅಲ್ಲೇ ಕುತ್ಕೊಂಡಿದ್ದ. ಕೊನೆಗೆ ಬಂದ ಕೃಷ್ಣ. ಕೃಷ್ಣ ಬಂದು ತಾನೆಲ್ಲಾ ದನ ಹೊಡ್ಕೊಂಡು ಬಂದಂತೆ. ಕೃಷ್ಣನಿಗೆ ಗೊತ್ತಾಗಿದೆ ಬಂದಿದ್ದಾನೆ ಅಕ್ರೂರ ಅಂತ ಹೇಳಿ ಕೂಡ್ಲೆ ದನ ಎಲ್ಲಾ ದನಗಳನ್ನ ಹಟ್ಟಿಯಲ್ಲಿ ಬಿಟ್ಟು ತಾನು ಕೃಷ್ಣ ಬಂದಂತೆ. ಬಂದ ಕೂಡ್ಲೆ ಮೊದ್ಲೇ ಅನ್ಕೊಂಡಿದ್ನಲ್ಲ ಅಕ್ರೂರ, ಸೀದಾ ಹೋಗಿ ಕೃಷ್ಣನನ್ನು ನೋಡಿದ ಕೂಡಲೇ ಕೃಷ್ಣ ಹೇಗಿದ್ದ ಹೇಳ್ತಾರೆ, ಅವನು ಆಗ ಮೈಯೆಲ್ಲ ಧೂಳಾಗಿ ಹೋಗಿದೆ, ಎಲ್ಲ ಕೆಂಪಾಗಿ ಹೋಗಿದೆ. ಅವನು ಕಪ್ಪು ಕೂದಲು, ಗುಂಗುರು ಗುಂಗುರು ಕೂದಲು, ಆ ಮುಖ ಎಲ್ಲ ಕೊಳೆಯಾಗಿ ಹೋಗಿದೆ. ಕೃಷ್ಣ ಬಂದ. ಬಂದ ಕೂಡಲೇ ಹೋಗಿ ದೀರ್ಘದಂಡ ನಮಸ್ಕಾರ ಮಾಡಿದ, ಕಾಲು ಹಿಡ್ಕೊಂಡ್ಬಿಟ್ನಂತೆ. ಕೂಡ್ಲೆ ಆ ಇವನು ಏನೇನೇ ಅನ್ಕೊಂಡು ಬಂದಿದ್ದ ಆ ಅಕ್ರೂರ, ನಾನು ಹಿಂಗೆ ಹಿಡ್ಕೊಳ್ತೀನಿ, ದೇವರು ನನ್ನನ್ನ ಹೀಗೆ ಎಬ್ಬಿಸ್ತಾನೆ ಕೃಷ್ಣ ಅಂತ ಹೇಳಿ ಆ ತಾನು ಏನೇನು ಹೇಳ್ಕೊಂಡು ಬಂದಿದ್ದ ಹಾಗೇ ಮಾಡಿದ್ನಂತೆ. ಕೊನೆ ಕೈ ಹಿಡಿದು ಎಬ್ಬಿಸಿದಂತೆ. ಅಕ್ರೂರ ಅನ್ನಂತೆ, ಹೇಗಿದ್ದೀಯಾ ಅನ್ನಂತೆ. ಅದನ್ನು ಕೇಳಿ ಅವನಿಗೆ ಭಾರಿ ಖುಷಿ ಆಯ್ತಂತೆ. ಯಾಕೆಂದ್ರೆ ಕೃಷ್ಣ ನನ್ನನ್ನು ತಿರಸ್ಕಾರ ಮಾಡ್ಲಿಲ್ಲ, ನನ್ನನ್ನು ನಾನು ಹಿಂಗೆ ಅನ್ಕೊಂಡು ಬಂದಿದ್ದು ಹಾಗೆ ಆದರಿಸ್ಬಿಟ್ಟ ಅಂತ ಹೇಳಿ ಇನ್ನೂ ಖುಷಿ ಆಗ್ಬಿಡ್ತಂತೆ ಆ ಅಕ್ರೂರನಿಗೆ. ಕೊನೆಗೆ ದೋ ಜೋರು ಆ ಕೃಷ್ಣನ ಕೃಷ್ಣ ತಬ್ಕೊಂಡಂತೆ. ತಬ್ಬಿಕೊಂಡು ಆ ಏನು ಅಕ್ರೂರ, ಮತ್ತೆ ಹೇಗಿದ್ದೀಯಾ, ಹೇಗಿದ್ದಾರೆ ಎಲ್ಲ ಮಥುರಾ ಪಟ್ಟಣದಲ್ಲಿ, ಆಯ್ತು ನೀನು ಇವತ್ತು ರೆಸ್ಟ್ ಮಾಡು, ಆಯ್ತಾ, ಕೊನೆಗೆ ಮಾತಾಡೋಣ ಅಂತ ಹೇಳಿ ಆ ಹೋಗು ಸ್ನಾನ ಗೀನ ಮಾಡು ಅಂತ ಹೇಳಿ ಹೇಳಿ ತಾನು ಕೃಷ್ಣ ಅಷ್ಟಕ್ಕೆ ಜಾಸ್ತಿ ಮಾತಾಡ್ಲಿಲ್ಲ ಅಂತೆ. ಅಷ್ಟಕ್ಕೆ ಬಿಟ್ಟು ತಾನು ಹೋದ. ಪುನಃ ರಾತ್ರಿ ಆ ಎಲ್ಲ ಒಂದು ಸ್ನಾನ ಗೀನ ಹಾಕಿ ರಾತ್ರಿ ಕುತ್ಕೊಂಡಿದ್ದಾರೆ. ಕೃಷ್ಣ ಬಂದ. ಕೃಷ್ಣ ಹೇಳಿದ, ಆ ಮತ್ತೆ ಮತ್ತೆ ಅಕ್ರೂರ, ಮತ್ತೆ ಹೇಗಿದೆ ಮಥುರಾ ಪಟ್ಟಣದಲ್ಲಿ, ಎಲ್ಲರೂ ಹೇಗಿದ್ದಾರೆ, ಹೇಗೆ ನಡೀತಾ ಇದೆ? ಕೃಷ್ಣ, ಎಲ್ಲರೂ ನಿನ್ನನ್ನೇ ಆ ನಿರಿ ನಿನ್ನ ನಿರೀಕ್ಷೆಯಲ್ಲಿದ್ದಾರೆ, ನೀನು ಯಾವಾಗ ಬರ್ತೀಯ, ಯಾವಾಗ ಕಂಸನನ್ನು ನೀನು ಸಂಹಾರ ಮಾಡ್ತೀಯ ಅಂತ ಹೇಳಿ ನಿನ್ನನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಆದಷ್ಟು ಬೇಗ ಆ ಬರಬೇಕು ನೀನು ಅಂತ ಹೇಳ್ತಾ ಜೊತೆಗೆ ಹೀಗೆ ಬಲ ಏನು ಕಂಸ ತಾನೊಂದು ಆ ಬಿಲ್ಲ ಹಬ್ಬವನ್ನು ಮಾಡ್ತಾ ಇದ್ದಾನೆ. ಅದಕ್ಕೆ ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದಾನೆ, ನಿನಗೆ ಬಲರಾಮ ಆ ಮತ್ತೆ ಆ ನಂದಗೋಪ ಎಲ್ಲರೂ ಸೇರಿ ನೀವು ಬರಬೇಕು ಅಂತ ಹೇಳಿ. ಆಯ್ತು ಹೋಗೋಣ, ನಾಳೆ ಬೆಳಿಗ್ಗೆ ಹೊರಡೋಣ ಅಂತ ಹೇಳಿ ಕೃಷ್ಣ ತಾನು ಹೇಳಿದ. ವಿಷಯ ಕೂಡಲೇ ಎಲ್ಲ ನಂದಗೋಕುಲದಲ್ಲಿ ಎಲ್ಲ ಆ ಏನು ವೃಂದಾವನದ ತುಂಬಾ ಹೋಯ್ತು, ಕೃಷ್ಣ ನಾಳೆ ಹೊರಟಿದ್ದಾನೆ ಅಂದ್ರೆ ಆ ಅದರಲ್ಲೂ ಗೋಪಿಕಾ ಸ್ತ್ರೀಯರಿಗೆಲ್ಲರಿಗೂ ಹೊರ ಗೊತ್ತಾಯ್ತು, ಓಹೋ ಕೃಷ್ಣ ಸಿಟಿಗೆ ಹೊಂಟಿದ್ದಾನೆ ಮಥುರಾ ಪಟ್ಟಣಕ್ಕೆ. ಕೂಡಲೇ ಎಲ್ಲರೂ ಸಭೆ ಸೇರಿದ್ರು ರಾತ್ರೋರಾತ್ರಿ. ನೋಡಿದ್ರ ಇಷ್ಟು ದಿವಸ ಅವನಿಗೆ ಹಳ್ಳಿ ಹುಡುಗಿಯರು ಸಾಕಾಯ್ತು, ಬೋರ್ ಆಯ್ತು, ಈಗ ಸಿಟಿ ಹುಡುಗಿಯರನ್ನ ನೋಡ್ಕೊಂಡು ಹೊಂಟಿದ್ದಾನೆ. ಅದರಲ್ಲೂ ಸಿಟಿ ಹುಡುಗಿರನ್ನ ಹೋಗಿ ನೋಡಿದ್ರೆ ಬರ್ತಾನ ಅವನು ವಾಪಸ್ಸು? ಖಂಡಿತ ಬರಲ್ಲ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವನನ್ನ ಹೋಗ್ಲಿಕ್ಕೆ ಬಿಡಬಾರ್ದು, ಆಯ್ತಾ, ಇಲ್ಲಿ ಕಟ್ಟಿ ಹಾಕೊಂಡ್ ಬಿಡ್ಬೇಕು ನಾವು ಅಂತ ಹೇಳಿ ರಾತ್ರೋರಾತ್ರಿ ಎಲ್ಲ ಸಭೆ ಸೇರಿ ಎಲ್ಲ ಡಿಸೈಡ್ ಮಾಡಿಬಿಟ್ರು. ಕೊನೆಗೆ ರಾತ್ರಿಗೆ ಬೆಳಗಿನ ಜಾವ ಬೆಳಗ್ಗೆ ಬೆಳಗಿನ ಜಾವ ಬೇಗ ತಾನು ಎಲ್ಲ ಸರಿ ತಯಾರಿ ಮಾಡಿಕೊಂಡು ಕೃಷ್ಣ ತನ್ನ ರಥ ಏರಿ ಹೊರಟ. ಕೂಡಲೇ ಎಲ್ಲಾ ಸ್ತ್ರೀಯರು, ಏನು ಗೋಪಿಕಾ ಸ್ತ್ರೀಯರೆಲ್ಲರೂ ಬಂದು ಅಡ್ಡ ಹಾಕಿದ್ರು. ಅಲ್ಲ ಹಾ ಕೃಷ್ಣ ಹೇಳ್ತಾರೆ, ಅಲ್ಲ ಏನ್ ಮಾಡ್ತಾ ಇದ್ದೀವಿ? ಅಲ್ಲ ನಾನು ಆ ಇಲ್ಲ ನಾವು ನಿನ್ನ ಹೋಗ್ಲಿಕ್ಕೆ ಬಿಡಲ್ಲ. ಯಾಕೆ? ಅಲ್ಲ ಅವಶ್ಯಕತೆ ಇಲ್ಲ, ಇಷ್ಟು ದಿವಸ ನೀನು ಇಲ್ಲಿದ್ದು ಹಾ ಎಲ್ಲ ಇಲ್ಲಿ ಆಡಿ ತಿಂದು ಉಂಡು ಈಗ ನಿನಗೆ ಸಿಟಿ ಹುಡುಗಿ ಸಿಟಿ ಹುಡುಗಿರನ್ನ ನೋಡ್ಕೊಂಡು ಹೊಂಟಿದ್ವಿ. ಅವರಿಗೆ ಸಿಟಿಯಲ್ಲಿರೋರು ಹುಡುಗರು ನೆನಪಾಗ್ಲಿಲ್ಲ, ಅಲ್ಲಿರೋ ರಾಜರು ಅಲ್ಲಿ ಹೋಗಿರೋ ಕಾರ್ಯಕ್ರಮ ಅದು ಯಾವುದೂ ನೆನಪಾಗ್ಲಿಲ್ಲ, ಆದ್ರೆ ಅಲ್ಲಿರೋ ಹುಡುಗಿರೇ ನೆನಪಾಗ್ಲಿಲ್ಲ. ಹ್ಮ್ ಅದ್ರಲ್ಲೂ ಆ ಅವರ ಒಂದು ಹಾವ ಭಾವ ಅದಕ್ಕೆಲ್ಲ ನೀನು ಮಾರು ಹೋದ್ರೆ ಪುನಃ ನೀನು ಈ ಹಳ್ಳಿ ಹುಡುಗಿರ್ ನೋಡಕ್ ಬಿಡ್ತೀಯ ಅಂತ ಹೇಳಿ ನಿನ್ನನ್ನ ಯಾವುದೇ ಕಾರಣಕ್ಕೂ ನಾನು ನಾವೆಲ್ಲ ಹೋಗ್ಲಿಕ್ಕೆ ಬಿಡೋಲ್ಲ ಅಂತ ಹೇಳಿ ಪಾಪ ಅವರೆಲ್ಲ ಅಡ್ಡ ಹಾಕಿದ್ರು. ಅದಕ್ಕೆ ಕೃಷ್ಣ ಹೇಳ್ತಾನೆ, ಇಲ್ಲ ಇಲ್ಲ ನಾನು ವಾಪಸ್ ಬರ್ತೇನೆ, ಹಾ ಇಲ್ಲೊಂದು ಬಿಲ್ಲ ಹಬ್ಬ ಇದೆ, ಅದನ್ನ ಮುಗಿಸ್ಕೊಂಡು ನಾನು ವಾಪಸ್ ಬರ್ತೇನೆ, ಖಂಡಿತ ಬರ್ತೇನೆ. ಅಲ್ಲ ಬರ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ ಕೃಷ್ಣ ಅಂತ ಹೇಳ್ತಾ ಇದ್ರೆ ಅದಕ್ಕೆ ಹೇಳ್ತಾನೆ ಆ ಅಂತ ಹೇಳ್ತಾ ಇದ್ದ ಆ ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ಇಲ್ಲ ಇಲ್ಲ ನಾನು ಬಂದ್ ಬರ್ತೀನಿ ಅಂತ ಹೇಳ್ತೀನಿ ಅಲ್ಲ, ಖಂಡಿತ ನಾನು ವಾಪಸ್ ಬಂದೇ ಬರ್ತೀನಿ ಅಂತ ಹೇಳ್ತಾನೆ. ಆ ಆಗ ಅವರಿಗೆ ಅಲ್ಲ ಈಗ ಬರೋದಿಲ್ಲ ಅಂದ್ರೆ ಅವನು ಕಟ್ಟಿ ನಿಲ್ಲಿಸ್ಬೋದು, ಏನೋ ಕೆಲಸ ನಿಮಿತ್ತ ಹೋಗ್ತೀನಿ ವಾಪಸ್ ಬರ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಹಂಗಿದ್ದಾಗ ಮತ್ತೆ ಹೆಂಗೆ ಬಿಡ್ಲಿಕ್ಕಾಗೋಲ್ಲ, ಬಿಡದೆ ಇರ್ಲಿಕ್ಕಾಗೋಲ್ಲ. ಅದಕ್ಕೆ ಆಯ್ತು ಮನಸ್ಸಿಲ್ಲದೆ ಮನಸ್ಸಿನಿಂದ ಎಲ್ಲರೂ ದಾರಿ ಬಿಟ್ರಂತೆ. ಆದ್ರೆ ಅವರೆಲ್ಲರ ಮನಸ್ಸಿನಲ್ಲೂ ಒಳಗಿಂದ ಹೇಳ್ತಾ ಇತ್ತಂತೆ, ಇದೇ ನಮ್ಗೆ ಕೃಷ್ಣನ ಕೊನೆಯ ದರ್ಶನ ಅಂತ. ಅಂದ್ರೆ ಕೃಷ್ಣ ಮತ್ತೆ ವಾಪಸ್ ಬರೋಲ್ಲ ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇತ್ತಂತೆ. ಆದ್ರೆ ಆದ್ರೂ ಕೃಷ್ಣ ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, ಹೆಂಗೆ ಬಿಡ್ಲಿಕ್ಕೆ ಆಗದೆ ಇರಲ್ಲ. ಅದಕ್ಕೆ ಆ ಕೊನೆಗೆ ಅವರೆಲ್ಲರೂ ಆ ಕೃಷ್ಣನನ್ನೇ ನೋಡ್ತಾ ನಿಂತ್ರಂತೆ. ಹೇಗೆ ನಿಂತರು ಅಂದ್ರೆ ಚಿತ್ರ ಚಿತ್ರವನ್ನ ಬಿಡಿಸಿದ್ರೆ ಆ ಚಿತ್ರಪಟದಲ್ಲಿ ಹೇಗೆ ಕಾಣಿಸ್ತಾರೋ ಹಾಗೆ ಹೆಂಗೆಂಗೆ ಯಾವ ಯಾವ ಸ್ಥಿತಿಯಲ್ಲಿ ನಿಂತಿದ್ದಾರೋ ಅದೇ ಸ್ಥಿತಿಯಲ್ಲಿ ನಿಂತು ಆ ಕೃಷ್ಣನ ನೋಡ್ತಾ ನಿಂತರಂತೆ. ಆ ಕೃಷ್ಣ ರಥ ಹೋಯ್ತಂತೆ. ಹೋಗ್ತಾ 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 ಆ ಕೃಷ್ಣನನ್ನು ನೋಡ್ತಾ ಇದ್ರು. ಸ್ವಲ್ಪ ದೂರ ಹೋಯ್ತು, ಕೃಷ್ಣ ಮರೆಯಾದ, ಅವನ ರಥ ಮಾತ್ರ ಕಾಣ್ತಾ ಇತ್ತು. ಆ ಆ ರಥ ಹೋದ್ಮೇಲೆ ಕೊನೆಗೆ ಆ ರಥದ ಧ್ವಜ ಮಾತ್ರ ಕಾಣ್ತಾ ಇತ್ತಂತೆ. ಅದು ಹೋದ್ಮೇಲೆ ಬರೀ ಧೂಳು ಕಾಣ್ತಾ ಇತ್ತಂತೆ.
ಕೊನೆಗೆ ಹಾಗೇ ನೋಡ್ತಾ ನಿಂತರು. ಕೊನೆಗೆ ಆ ಕೃಷ್ಣ ವಾಪಸ್ ಇನ್ಯಾವತ್ತೂ ವೃಂದಾವನಕ್ಕೆ ಬರಲೇ ಇಲ್ಲ. ಅಂದ್ರೆ ಅವರು ಕೃಷ್ಣನ ಒಂದು ಇದರಲ್ಲೇ ಕೊನೆಯವರೆಗೂ ಕೃಷ್ಣನ ಸ್ಮರಣೆಯಲ್ಲೇ ಇದ್ರು. ಇನ್ನು ಕೊನೆಗೆ ಯಾವಾಗ ಕೃಷ್ಣ ಅವರಿಗೆ ಸಿಗೋದು ಅಂದ್ರೆ ಎಂಬತ್ತೆರಡು ವರ್ಷ ಆದ್ಮೇಲೆ ಒಂದು ಕುರುಕ್ಷೇತ್ರದಲ್ಲಿ ಒಂದು ಗ್ರಹಣದಲ್ಲಿ ಸಿಗ್ತಾರೆ, ಎಲ್ಲರೂ ಬರ್ತಾರೆ. ಆಗ ಅದು ಎಲ್ಲ ಕುರುಕ್ಷೇತ್ರ ಮಹಾಯುದ್ಧ ಅದೆಲ್ಲ ಆದ್ಮೇಲೆ ಕೊನೆಗೆ ಆ ಅಲ್ಲಿಯವರೆಗೂ ಕೃಷ್ಣ ಪುನಃ ವೃಂದಾವನಕ್ಕೆ ಬರೋದೇ ಇಲ್ಲ. ಆ ಕೊನೆಗೆ ಆ ಕೃಷ್ಣ ತಾನು ಹೋದ. ಹೋಗುವಾಗ ಹೋಗೋ ದಾರಿಯಲ್ಲಿ ಯಮುನಾ ನದಿ, ಯಮುನಾ ನದಿಯನ್ನು ನೋಡಿದ ಅಕ್ರೂರ, ಆ ಕೃಷ್ಣ ನನಗೆ ಇವತ್ತೇನೋ ಯಾಕೋ ಆ ಯಮುನಾ ನದಿಯಲ್ಲಿ ಸ್ನಾನ ಮಾಡ್ಬೇಕು ಇರು ಅಂತ ಹೇಳಿ ಕೃಷ್ಣನನ್ನ ನಿಲ್ಲಿಸಿದ. ರಥದಲ್ಲಿ ನಿಲ್ಲಿಸಿದ. ರಥದಲ್ಲಿ ನಿಲ್ಲಿಸಿ ಅವನು ಬಹಳ ಮೊದಲೇ ಕೃಷ್ಣನ ಮಹಾಭಕ್ತ. ಕೃಷ್ಣ ಯಾವಾಗ್ಲೂ ಅಗಮರ್ಷಣ ಸೂಕ್ತ ಅಂತ ಹೇಳಿ ನೀರಿನಲ್ಲಿ ಮುಳುಗಿ ಆ ನೀರಿನಲ್ಲಿ ಮುಳುಗಿ ಉಸಿರು ಕಟ್ಟಿ ಕಣ್ಣು ಬಿಚ್ಚಿ ಕಣ್ಣು ಓಪನ್ ಮಾಡಿ ಹೇಳಬೇಕು ಅಗಮರ್ಷಣ ಸೂಕ್ತ ಅಂತ. ಯಮುನಾ ನದಿಯಲ್ಲಿ ಮುಳುಗಿದಂತೆ ಯಾವಾಗ್ಲೂ ಹೇಳ್ತಾ ಇದ್ದ. ಆದ್ರೆ ಹೇಳಿ ಕೃಷ್ಣ ಅಂದ್ರೆ ಆ ಏನು ಶೇಷಶಾಹಿಯಾದ ನಾರಾಯಣನನ್ನ ಸ್ಮರಣೆ ಮಾಡ್ತಾ ಹೇಳಬೇಕು. ಅದನ್ನ ಹೇಳುವಾಗ ಯಾವಾಗ್ಲೂ ಶೇಷ ಮಾತ್ರ ಕಾಣಿಸ್ತಾ ಇದ್ನಂತೆ, ಅದ್ರಲ್ಲಿರುವ ನಾರಾಯಣ ಕಾಣಿಸ್ತಾ ಇರ್ಲಿಲ್ಲ. ಹಾ ಒಳಗೆ ಕುತ್ಕೊಂಡು ಮಾಡ್ತಾನೆ. ಈಗ ತಾನು ಹೋದ ಯಮುನಾ ನದಿಗೆ, ಕೃಷ್ಣನನ್ನ ರಥದಲ್ಲಿ ಕೂರಿಸಿದಾನೆ. ತಾನು ಹೋಗಿ ಮುಳುಗಿದ. ಮುಳುಗಿ ತನ್ನ ಕಣ್ಣು ಓಪನ್ ಮಾಡಿ ಅಗಮರ್ಷಣ ಸೂಕ್ತ ಹೇಳ್ತಾ ಇದ್ದಾನೆ. ನೋಡಿದ್ರೆ ಶೇಷ ಕಾಣಿಸ್ತಾ ಇದ್ದಾನೆ, ಶೇಷನ ಮೇಲೆ ಕೃಷ್ಣ ಮಲಗಿದ್ದಾನೆ. ಅಲ್ಲ, ಕೃಷ್ಣ ಇಲ್ಲಿ ಯಾಕೆ ಬಂದ? ನಾನು ಹೇಳಿದ್ದೆ ಅವನಿಗೆ ರಥದಲ್ಲಿ ಕುತ್ಕೊಂಡಿರು, ನಾನು ಬರ್ತೀನಿ ಅಂತ. ಕೂಡಲೇ ಎದ್ದು ಹೋದ. ಹೋಗಿ ರಥದ ಹತ್ರ ಹೋಗಿ ನೋಡ್ತಾನೆ, ರಥದಲ್ಲಿ ಕೃಷ್ಣ ಇದ್ದಾನೆ. ಮತ್ತೆ ಇವನು ಹೆಂಗೆ ಬಂದ, ಮತ್ತೆ ನಾನು ಅಲ್ಲಿ ಕೃಷ್ಣ ನೋಡಿದ್ನಲ್ಲ ಅಂತ ಹೇಳಿ ಮತ್ತೆ ವಾಪಸ್ ಬಂದ. ವಾಪಸ್ ಬಂದು ಮತ್ತೆ ಆ ಅದರಲ್ಲಿ ಆ ಹಿಣಿಕಿ ನೋಡ್ತಾನೆ, ಮತ್ತೆ ಅಗಮರ್ಷಣ ಸೂಕ್ತ ಶುರು ಮಾಡಿದ. ನೋಡೋದ್ರೊಳಗೆ ಮತ್ತೆ ಪುನಃ ಅದರಲ್ಲಿ ಆ ಶೇಷ, ಶೇಷನ ಮೇಲೆ ಕೃಷ್ಣ ಮಲಗಿದ್ದಾನೆ. ಓಹೋ, ಇವನು ಸಾಕ್ಷಾತ್ ಭಗವಂತ ನಾರಾಯಣ. ಇಷ್ಟು ದಿವಸ ನನಗೆ ಬರೀ ಶೇಷ ಮಾತ್ರ ಕಾಣಿಸ್ತಾ ಇದೆ, ಯಾಕೆಂದ್ರೆ ಈಗ ಜೊತೆಗೆ ಇದ್ದಾನಲ್ಲ ಕೃಷ್ಣ, ಮತ್ತೆ ಕಾಣಿಸ್ಲೇಬೇಕಲ್ಲ ಅಂತ ಹೇಳಿ ಕೊನೆಗೆ ಅಲ್ಲಿಂದಾನೇ ತಾನು ಕೃಷ್ಣನನ್ನು ಸ್ತೋತ್ರ ಮಾಡಿದ. ನೀರಿನಲ್ಲೇ ಸ್ತೋತ್ರ ಮಾಡಿ ತಾನೆಲ್ಲ ಆ ಮುಗಿಸ್ಕೊಂಡು ಬಂದ. ಬಂದ ಕೂಡಲೇ ಕೃಷ್ಣ ನೋಡಿದ, ಆಗ ಅಕ್ರೂರ ಏನಾದ್ರೂ ಕಂಡೆ ಅಂದ ಕೃಷ್ಣ. ಅದಕ್ಕೆ ಅಕ್ರೂರ ಹೇಳ್ತಾನೆ, ಅಲ್ಲ ನೀನು ನೀನು ಪಕ್ಕದಲ್ಲಿದ್ರೆ ಏನು ಕಾಣಲ್ಲ ಹೇಳು, ಹ ಮೊದಲೇ ನೀನು ಕಪಟ ನಾಟಕ ಸೂತ್ರಧಾರಿ, ಹ ನೀನು ಜೊತೆಯಲ್ಲಿ ಇದ್ದೆ ಅಂತಂದ್ರೆ ಯಾವುದು ಸಿಗೋಲ್ಲ ಹೇಳು, ಎಲ್ಲವೂ ಸಿಗ್ತದೆ ಅಂತ ಹೇಳಿ ಆ ಎಲ್ಲವೂ ಮಾಯ ಮಾಯ ಮಾಡಿರ್ತೀಯ ನೀನು ಅಂತ ಹೇಳಿ ಆ ಕೃಷ್ಣನನ್ನ ತಾನು ಪುನಃ ಸ್ತೋತ್ರ ಮಾಡಿ ತಾನು ಆ ಮಥುರಾ ಪಟ್ಟಣವನ್ನ ಇಬ್ಬರು ಪ್ರವೇಶ ಮಾಡ್ತಾರೆ. ನಂತರ ಆ ಕೊನೆಗೆ ಅವನು ಹೇಳಿದ, ನಾನು ಇಲ್ಲೇ ಮಥುರಾ ಪ್ರವೇಶ ಮಥುರಾ ಪಟ್ಟಣದ ದ್ವಾರ ಬಾಗಿಲ ಹತ್ರ ಬಂದು ಕೃಷ್ಣ ಹೇಳ್ತಾನೆ, ನಾನು ಒಳಗೆ ಬರಲ್ಲ, ಇವತ್ತು ರಾತ್ರಿ ಇಲ್ಲೇ ಉಳ್ಕೊಳ್ತೇನೆ, ನೀನು ಹೋಗು ಅಂತ ಹೇಳಿ ಹೇಳ್ತಾನೆ. ಇಲ್ಲ, ನೀನು ನನ್ನ ಮನೆಗೆ ಬರಬೇಕು, ಇಲ್ಲ ನಾನು ಬರ್ತೇನೆ ಅಂತ ಹೇಳಿ ಆ ಕ್ರೂರನನ್ನ ತಾನು ಬಲವಂತವಾಗಿ ತಾನು ಕಳಿಸಿಕೊಡ್ತಾನೆ. ಅವತ್ತು ರಾತ್ರಿ ಆ ಹೊರಗಡೆನೆ ಬಲರಾಮ, ಕೃಷ್ಣ ಬಲರಾಮರು, ನಂದಗೋಪ, ಎಲ್ಲ ಯಾದವ ವೀರರು, ಬರೀ ಅವನಲ್ಲ ಎಲ್ಲಾ ಯಾದವರು, ಸುಮಾರು ಬಹಳ ಬಹಳಷ್ಟು ಯಾದವ ವೀರರು ಅವರೆಲ್ಲರೂ ಬಂದಿದ್ರು. ಕೊನೆಗೆ ಅಲ್ಲೇ ಉಳ್ಕೊಳ್ತಾರೆ. ಹೇಗೆ ತಾನು ಕಂಸನನ್ನು ಸಂಹಾರ ಮಾಡಿದ ಅನ್ನುವ ಆ ಕಥೆಯನ್ನು ನಾಳೆ ದಿವಸ ನೋಡೋಣ ಅಂತ. ಕಾಯೇನು ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ನನ್ನೊಳಗೆ ಹರಿವಾಯು ಗುರುಗಳು ನಿಂತು ಏನು ಹೇಳಿಸಿದರು ಅಷ್ಟು ಹೇಳುವ ಸಾಮಾನ್ಯ ಪ್ರಯತ್ನ ಮಾಡಿದ್ದೇನೆ. ಏನೇ ಲೋಪದೋಷ ಇದ್ದರೂ ಅದು ನನ್ನ ತಪ್ಪಿನಿಂದ ಬಂದ ಸುಜ್ಞಾನವೆಲ್ಲವೋ ಭಗವಂತನದ್ದು ಅಂತ ಹೇಳ್ತಾ ಇಲ್ಲಿಯವರೆಗೆ ಜೂಮ್ ಮತ್ತು ಯೂಟ್ಯೂಬ್ನಲ್ಲಿ ಶ್ರದ್ಧೆಯಿಂದ ಕೇಳಿದಂಥ ಎಲ್ಲಾ ಧ್ಯಾನಯೋಗಿ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you. ಸರ್ವಂ ಶ್ರೀಕೃಷ್ಣ.